ಆತ್ಮೀಯರೇ, ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ ಎಂ ಬಿ ಲೋಕೇಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿವಸ ಕೆಲವು ಕಥೆಗಳ ಬಗ್ಗೆ, ಇತಿಹಾಸದ ಬಗ್ಗೆ ಓದ್ತೀವಿ, ಕೇಳ್ತೀವಿ. ಆದರೆ ಕೆಲವು ಕಥೆಗಳು ಮನಸ್ಸಿನ ಮೇಲೆ ತೀವ್ರವಾದ ಪರಿಣಾಮವನ್ನು ಬೀರ್ತವೆ. ನಾವು ಯಾವುದೇ ಒಂದು ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ಸಿಗದೇ ಇದ್ದಾಗ ಅಥವಾ ಕೆಲವು ಸಾರಿ ನಾವು ತುಂಬ ಟೆನ್ಷನಬಲ್ ಆದಾಗ ಆ ಕಥೆಗಳನ್ನು ಓದಿದ್ರೆ ಸ್ವಲ್ಪ ಮನಸ್ಸು ಹಗುರವಾಗುತ್ತೆ. ಅಂಥದ್ರಲ್ಲಿ ಮಹಾ ಒಂದು ಒಳ್ಳೆಯ ಕತೆ ಇತಿಹಾಸದಲ್ಲಿ ಬರ್ತಕ್ಕಂಥ ಅಲೆಕ್ಸಾಂಡರ್ ಮಹಾಶಯನ ಮೇಲೆ ಇದೆ. ಒಮ್ಮೆ ಅಲೆಕ್ಸಾಂಡರ್ ಮಹಾಶಯ ಇಡೀ ಪ್ರಪಂಚವನ್ನೇ ನಾನು ಗೆದ್ದೆ, ನಾನು ಗೆಲ್ಲಬೇಕು ಎಂಬ ಇದರಿಂದ ದಂಡೆತ್ತಿ ಬರ್ತಾರೆ. ಅದೇ ರೀತಿ ಹಲವಾರು ಪ್ರದೇಶಗಳನ್ನು, ಹಲವಾರು ಇದನ್ನು ದೇಶಗಳನ್ನು ಗೆಲ್ತಾ ಹೋಗ್ತಾನೆ. ಕೊನೆಗೆ ಅಲೆಕ್ಸಾಂಡರ್ನ ಮಹಾಶಯ ಅಂತ ಕರೀತಾರೆ. ಆ ಮಹಾಶಯ ಅಲೆಕ್ಸಾಂಡರ್ ಬರ್ತಾ ಇರಬೇಕಾದ್ರೆ ಒಬ್ಬ ಹಣ್ಣು ಹಣ್ಣು ಮುದುಕ ಬರ್ತಾ ಇರ್ತಾನೆ. ಹಣ್ಣು ಹಣ್ಣು ಮುದುಕ ಬರ್ತಾ ಇದ್ದಾಗ ಅವರ ಸೈನ್ಯಾಧಿಪತಿ ಹೋಗಿ, ಏ ಮುದುಕ, ದಾರಿ ಬಿಡು, ಬರ್ತಾ ಇರೋರು ಯಾರು? ಅಲೆಕ್ಸಾಂಡರ್ ಮಹಾಶಯ, ಇಡೀ ಪ್ರಪಂಚವನ್ನೇ ಗೆಲ್ತ ಗೆಲ್ಲುವಂತಹ ವೀರ ಬರ್ತಾ ಇದ್ದಾನೆ ಅಂದಾಗ ತಕ್ಷಣ ಆ ಮುದುಕ ಒಂದು ಏಕಚಿತ್ತದಿಂದ ಆ ಸೇನಾಧಿಪತಿಯನ್ನು ನೋಡ್ತಾನಂತೆ. ಆಗ ಆ ಮುದುಕ ನೋಡ್ತಾ ಇರೋದನ್ನು ಅಲೆಕ್ಸಾಂಡರ್ ಸಹ ಗಮನಿಸ್ತಾರೆ. ಹೋಗಿ ಹೇಳು, ಮೊದಲು ನಿಮ್ಮ ರಾಜನಿಗೆ ಇಡೀ ಪ್ರಪಂಚವನ್ನು ಗೆದ್ದಿ ಅಂತ ಯಾಕೆ ಕೇಳ್ತೀರಿ? ಪ್ರಪಂಚನ ಯಾರೂ ಗೆಲ್ಲೋಕ್ಕಾಗೋದಿಲ್ಲ, ಅದು ನಾನು ಅನ್ನೋದು ದೊಡ್ಡ ಒಂದು ದುರಹಂಕಾರ. ಮೊದಲು ಹೋಗಿ ನಿಮ್ಮ ರಾಜನ, ನಿನ್ನ ಪರಿವಾರವನ್ನು ಗೆಲ್ಲು, ನಿನ್ನ ಕುಟುಂಬವನ್ನು ಗೆಲ್ಲು ಅಂತ ಹೇಳಿ ಕಳಿಸ್ತಾರೆ. ಇದು ಅಲೆಕ್ಸಾಂಡರು ಕಿವಿಗೆ ಬಿದ್ದ ತಕ್ಷಣ ತುಂಬ ನೋವನ್ನು ಅನುಭವಿಸ್ತಾನೆ. ತಕ್ಷಣ ಅವರು ತಮ್ಮ ದೇಶಕ್ಕೆ ವಾಪಸ್ ಹೋಗಬೇಕಾದ್ರೆ ಅಲ್ಲಿ ದೇಶವನ್ನು ತಲುಪಿದ ತಕ್ಷಣ ಅಲೆಕ್ಸಾಂಡರ್ ಕಾಯಿಲೆಗೆ ತುತ್ತಾಗ್ತಾನೆ. ಕಾಯಿಲೆಗೆ ತುತ್ತಾಗಿದಾಗ ಆ ಹಣ್ಣು ಹಣ್ಣು ಮುದುಕ ಅವತ್ತು ಕಾಡಿನ ದಾರಿಲಿ ಸಿಕ್ಕಿ ಅವನು ಹೇಳಿದಂಥ ಮಾತು ಅವರಿಗೆ ನೆನಪಾಗುತ್ತೆ. ಅದಕ್ಕೆ ತನ್ನ ಸೇನಾಧಿಪತಿಯನ್ನು ಕರೆದು, ನನ್ನ ಮರಣ ಸಮೀಪಿಸ್ತದೆ, ನನ್ನ ಮರಣ ನಂತರ ಒಂದು ವೇಳೆ ನಾನು ಸತ್ತೋದ್ಮೇಲೆ ಈ ಜಗತ್ತಿಗೆ ಗೊತ್ತಾಗಬೇಕು ಯಾವುದನ್ನೂ ಯಾರನ್ನೂ ಯಾರೂ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ಪ್ರಪಂಚವನ್ನು ಗೆಲ್ತೀನಿ ಅನ್ನೋದು ಒಂದು ದೊಡ್ಡ ಮೂರ್ಖತನ. ರಾಜನೇ ಆಗ್ಬೋದು, ಏನೇ ಆಗ್ಬೋದು, ಎಲ್ಲರ ಹೃದಯವನ್ನೂ ಸಹ ಗೆಲ್ಲಕ್ಕಾಗಲ್ಲ. ಅದೇ ರೀತಿ ನಾವು ಏನೇ ಸಂಪಾದನೆ ಮಾಡಿದ್ರೂ ನಾವು ಇಲ್ಲೇ ಬಿಟ್ಟು ಹೋಗಬೇಕು. ಆದ್ದರಿಂದ ನನ್ನ ಶವಪೆಟ್ಟಿಗೆಯಲ್ಲಿ ನನ್ನ ಕೈ ಮೇಲ್ಗಡೆ ಬೇಡ, ಅದನ್ನು ಈ ರೀತಿ ಕೆಳಗಡೆ ಎರಡೂ ಕೈಗಳನ್ನು ತೆಗೆದು ಬಿಡಬೇಕು, ಅದು ಭೂಮಿಯನ್ನು ನೋಡಬೇಕು ಆ ಎರಡೂ ಕೈಗಳುವೆ ಅಂತ ಹೇಳ್ತಾರೆ. ಆಗ ಅಲೆಕ್ಸಾಂಡರ್ ಅವರು ಕಾಯಿಲೆಗೆ ತುತ್ತಾಗಿ ಮರಣವನ್ನು ಹೊಂದಿದ ತಕ್ಷಣ ಆ ಶವಪೆಟ್ಟಿಗೆಯನ್ನು ಆ ಗ್ರೀಸ್ ದೇಶದಲ್ಲಿ ತಗೊಂಡು ಬರ್ತಾ ಇರಬೇಕಾದ್ರೆ ಎರಡೂ ಕೈಗಳನ್ನು ಸಹ, ಅಲೆಕ್ಸಾಂಡರ್ ಶರೀರ ಮಾತ್ರ ಮುಚ್ಚಿರ್ತಾರೆ, ಆ ಎರಡೂ ಕೈಗಳನ್ನು ಸಹ ಭೂಮಿಯ ನೋಡುವ ರೀತಿ ಬಿಟ್ಟಿರ್ತಾರೆ. ಆಗ ಇಡೀ ಜಗತ್ತಿಗೆ ಗೊತ್ತಾಗುತ್ತೆ ಏನು ಸಂದೇಶ ಅದು, ಎರಡು ಕೈನ ಹಿಂಗೆ ಬಿಟ್ಟಿದ್ದಾರಲ್ಲ ಅಂದಾಗ, ಮಹಾಶಯ ಅಲೆಕ್ಸಾಂಡರ್ ಇಡೀ ಜಗತ್ತನ್ನೇ ಗೆದ್ದ ಅಂತ ನಾವು ಹೇಳ್ತೀವಿ. ಆದರೆ ಅವರು ನಿಜವಾಗ್ಲೂ ಈ ಮನುಷ್ಯರಿಗೆ ಹೇಳ್ಕೊಟ್ಟಿದ್ದಾರೆ ಏನಂತ ಅಂದರೆ, ಯಾರೂ ಸಹ ವಿಶ್ವವನ್ನು ಗೆಲ್ಲೋಕ್ಕಾಗೋದಿಲ್ಲ, ಎಲ್ಲರನ್ನೂ ಗೆಲ್ಲೋಕ್ಕಾಗೋದಿಲ್ಲ. ನಾವು ಏನೇ ಸಂಪಾದನೆ ಮಾಡಲಿ, ಆಸ್ತಿ ಹಣ ಅಂತಸ್ತು ಏನೇ ಸಂಪಾದನೆ ಮಾಡಲಿ, ನಾವು ಇಲ್ಲೇ ಬಿಟ್ಟು ಹೋಗಬೇಕು. ನಾನು ಬರಿಗೈಲೇ ಬಂದೆ, ನಾನು ಬರಿಗೈಲೇ ಹೋಗ್ತಾ ಇದ್ದೀನಿ ಎಂಬ ಸಂದೇಶವನ್ನು ಈ ಜಗತ್ತಿಗೆ ತಿಳಿಸ್ಬೇಕು ಅಂತ ಅವರು ಅಲೆಕ್ಸಾಂಡರ್ ಹೇಳ್ದ ಅಂತ ಅನ್ನೋ ಹಲವಾರು ಕಥೆಗಳನ್ನು ನಾವು ಕೇಳಿದ್ದೀವಿ. ಎಂಥ ಅದ್ಭುತ ಅಲ್ವಾ ಆದ್ಮೇಲೆ ನೀವು ಯೂಟ್ಯೂಬ್ ಚಾನಲ್ನಲ್ಲಿ ಅటు ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ, ಶೇರ್ ಮಾಡೋದ್ರ ಮುಖಾಂತರ ಇನ್ನೂ ಹಲವು ಹೊಸ ಬಗೆಯ ಕಥೆಗಳ ರೂಪದಲ್ಲಿ, ಹಾಸ್ಯಗಳ ರೂಪದಲ್ಲಿ ಹಲವಾರು ವಿಚಾರಗಳನ್ನು ನಿಮ್ಮ ಮುಂದೆ ತರೋಕ್ಕೆ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ರೂಪಿಸೋ ಪ್ರಯತ್ನ ಪಡ್ತದೆ. ನಿಮ್ಮ ಸಹಕಾರ ಹೀಗೆ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇಂತಿ ನಿಮ್ಮ ಪ್ರೀತಿಯ ಟೀಮಲ್ಲಿಗರೆ ಎಂ ಬಿ ಲೋಕೇಶ್. ನಮಸ್ಕಾರಗಳು.